ಮುರಾರ್ಜಿ ದೇಸಾಯಿ ವಸತಿ ಶಾಲೆ ಬೀಕನಹಳ್ಳಿ ಪ್ರಾಂಶುಪಾಲರಾದ ಮಧುಸೂದನ್ ಅವರನ್ನು ಬೇರೆ ಕಡೆ ವರ್ಗಾವಣೆ ಮಾಡಿದ್ದು, ವರ್ಗಾವಣೆಯನ್ನು ರದ್ದುಗೊಳಿಸಬೇಕು ಎಂದು ಒತ್ತಾಯಿಸಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಕೃಷ್ಣಪ್ಪ ಬಣದ ವತಿಯಿಂದ ಮಾನ್ಯ ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರಿಗೆ ಮನವಿ ಸಲ್ಲಿಸಿದರು. ಪೋಷಕರು ಸಹ ಜಿಲ್ಲಾಧಿಕಾರಿಗಳನ್ನು ಭೇಟಿ ಮಾಡಿ ಶಾಲೆಯ ಅವಧಿ ಮುಗಿಯುತ್ತಿರುವುದರಿಂದ ಇಂತಹ ಸಮಯದಲ್ಲಿ ಪ್ರಾಂಶುಪಾಲರ ವರ್ಗಾವಣೆ ಮಾಡಿದರೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆಯಾಗುತ್ತದೆ, ಆದ್ದರಿಂದ ವರ್ಗಾವಣೆಯನ್ನ ರದ್ದು ಮಾಡಿ ಎಂದು ಒತ್ತಾಯಿಸಿದ್ದಾರೆ. ಬಳಿಕ ಮಾತನಾಡಿದ ಜಿಲ್ಲಾ ಸಂಘಟನಾ ಸಂಚಾಲಕ ಕಬ್ಬಿಗೆರೆ ಮೋಹನ್ ಅವರು, ಮಧುಸೂದನ್ ಅವರು ಬೀಕನಹಳ್ಳಿ ಮುರಾರ್ಜಿ ಶಾಲೆಗೆ ಬಂದ ನಂತರ ಮಕ್ಕಳ ವಿದ್ಯಾಭ್ಯಾಸ ಅತ್ಯುತ್ತಮವಾಗಿ ನಡೆಯುತ್ತಿದ್ದು, ಶಾಲೆಯ ಮಕ್ಕಳಿಗೆ ಅನುಕೂಲವಾಗಲೆಂದು ಕಂಪ್ಯೂಟರ್ ಹಾಗೂ ಕುಡಿಯುವ ನೀರನ್ನು ವ್ಯವಸ್ಥೆ ಸಹ ಮಾಡಿರುತ್ತಾರೆ ಹಾಗೂ ತಮ್ಮ ದಾನಿಯರಿಂದ ಹಣವನ್ನು ಸಂಗ್ರಹಣೆ ಮಾಡಿ ಶಾಲೆಯನ್ನು ಅಭಿವೃದ್ಧಿಗೊಳಿಸಿರುತ್ತಾರೆ. ಆದ್ದರಿಂದ ಇಂತಹ ಪ್ರಾಂಶುಪಾಲರ ಅವಶ್ಯಕತೆ ಶಾಲೆಗೆ ಇರುವುದರಿಂದ ಇವರ ವರ್ಗಾವಣೆಯನ್ನು ರದ್ದು ಮಾಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಹದಿಮೂರನೇ ತಾರೀಕು ಜನವರಿ ಹದಿಮೂರನೇ ತಾರೀಕು ಮುರಾರ್ಜಿ ದೇಸಾಯಿ ವಸತಿ ಆಶ್ರಮ ಬೀಕ್ನಳ್ಳಿಲಿ ಒಂದು ಗಲಾಟೆ ಕೂಡ ಅಲ್ಲಿ ನಡೀತದೆ. ಅಲ್ಲಿ ಏನು ಮುರಾರ್ಜಿ ಪ್ರಾಂಶುಪಾಲರ ಮೇಲೆ ಅಲ್ಲಿ ನಡೆದಂಥ ಒಂದು ದೌರ್ಜನ್ಯ, ಅಲ್ಲಿ ದೌರ್ಜನ್ಯನ ಕೆಲವೊಂದು ಸಂಘಟನೆಗಳು ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರ ಮೇಲೆ ದೌರ್ಜನ್ಯವನ್ನು ಎಸಗಿ ಆ ಪ್ರಾಂಶುಪಾಲ ಮಧುಸೂದನ್ ಸರ್ ಅವರು ಬಂದ ನಂತರ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ಎಜುಕೇಶನ್ ಅಲ್ಲಿ ಕೊಟ್ಟಿದ್ದಾರೆ. ಮತ್ತೆ ಅವರು ಅವರ ಸ್ನೇಹಿತರುಗಳ ಹತ್ರ ಮತ್ತೆ ಕೆಲವು ಗೊತ್ತಿದ್ದರ ಡೊನೇಟ್ ಮಾಡಿ ಕಂಪ್ಯೂಟ್ರು ಮತ್ತೆ ಕುಡಿಯುವ ನೀರಿನ ವ್ಯವಸ್ಥೆ ಎಲ್ಲ ಮಾಡಿ, ಏನಾದ್ರೂ ಆ ಪ್ರಾಂಶುಪಾಲರು ತಪ್ಪು ಮಾಡಿದ್ರೆ ಆ ಕಾನೂನಲ್ಲಿ ಶಿಕ್ಷೆ ಆಗಲಿ, ಅದು ತನಿಖೆ ನಡೀಲಿ. ಅದು ಪ್ರಾಂಶುಪಾಲರು ಇರ್ಬೋದು, ಇನ್ನು ಬೇರೆ ಯಾರೇ ಇರ್ಬೋದು. ಆದ್ರೆ ಇವರು ಏಕಾಏಕಿ ಹೋಗಿ ಅಲ್ಲಿ ದೌರ್ಜನ್ಯ ಮಾಡೋದ್ರಲ್ಲೇ ಆ ಪ್ರಾಂಶುಪಾಲರು ಹಿಂಸೆ. ಈಗ ಪ್ರಾಂಶುಪಾಲರನ್ನ ಟ್ರಾನ್ಸ್ಫರ್ ಮಾಡಿ ಅಲ್ಲಿ ಮಕ್ಕಳ ಭವಿಷ್ಯ ಏನು? ಈಗ ಕೆಲವರು ಮಕ್ಕಳೆಲ್ಲ ಚೆನ್ನಾಗಿ ಓದಿ I A S ಆದ್ರು, I P S ಆದ್ರು, ಕೆಲವರು ಫಾರಿನ್ಗೂ ಹೋಗಿದ್ದಾರೆ. ಇನ್ನು ನಮ್ಮಂತರ ಬಡವರ ಮಕ್ಕಳಲ್ಲಿ ಇರ್ಬೇಕು, ನಾವು ನಮ್ಮ ಮಕ್ಳಿಗೂ ವಿದ್ಯಾಭ್ಯಾಸ ಸಿಗ್ಬೇಕಲ್ಲ, ಬೇರೆಯವ್ರ ಮಕ್ಳಿಗೆ ವಿದ್ಯಾಭ್ಯಾಸ ಸಿಗ್ಬೇಕಲ್ಲ. ಹಾಗಾಗಿ ಜಿಲ್ಲಾಧಿಕಾರಿಯವರು ಕೂಡಲೇ ಆ ಮುರಾರ್ಜಿ ದೇಸಾಯಿ ವಸತಿ ಶಾಲೆಗೆ ಭೇಟಿ ನೀಡಿ ಅಲ್ಲಿ ತನಿಖೆ ನಡೆಸಿ ಯಾರೇ ತಪ್ಪು ಮಾಡಿದ್ರು ಅದು ಅವರಿಗೆ ಶಿಕ್ಷೆ ಆಗ್ಬೇಕು. ಮತ್ತೆ ಸದ್ಯದಲ್ಲಿ ನಮ್ಮ ಮಕ್ಕಳ ಭವಿಷ್ಯದಿಂದ ಆ ಪ್ರಾಂಶುಪಾಲರನ್ನ ನಮಗೆ ಅಲ್ಲೇ ಉಳಿಸ್ಕೊಡ್ಬೇಕು ಅಂತ ಮಾಧ್ಯಮದ ಮುಖಾಂತರ ನಾವು ಕೇಳ್ಕೊಂತೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ಸಂಚಾಲಕ ಸತ್ಯನಾರಾಯಣ, ಭಾರತಿ, ನಂಜುಂಡಪ್ಪ, ಹರೀಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.